ಸಮಾಜದಲ್ಲಿ ವೈಚಾರಿಕ ದೃಷ್ಟಿಕೋನಗಳು ಬೆಳೆಯಬೇಕು. ಕೇವಲ ಹಣಗಳಿಕೆಯ ಹಿಂದೆ ಬಿದ್ದಿರುವ ಜನರು ಒಂದೆಡೆಯಾದರೆ, ಗುಣಕ್ಕೆ ಮಹತ್ವ ನೀಡುವುದು ಇನ್ನೊಂದೆಡೆ. ಎರಡರ ನಡುವೆ ಸಮಾಜ ಒಪ್ಪುವುದು ಯಾರನ್ನ ಎನ್ನುವ ವಿಷಯವನ್ನು ಮುಂದಿಟ್ಟುಕೊಂಡು ಸತ್ವಧಾರ ಫೌಂಡೇಶನ್ ಸಂಘಟಿಸಿರುವ ಕಾರ್ಯಕ್ರಮ ಸಮಾಜಕ್ಕೆ ಬಹುದೊಡ್ಡ ಸಂದೇಶವನ್ನು ನೀಡಲಿದೆ ಎಂದು ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಮುರಳೀಧರ್ ಪ್ರಭು ಅಭಿಪ್ರಾಯಿಸಿದರು.
ಸಂಕೊಳ್ಳಿಯ ಸತ್ವಧಾರ ಫೌಂಡೇಶನ್, ಮಂಗಳೂರಿನ ವಿಧಾತ್ರಿ ಅಕಾಡೆಮಿ ಹಾಗೂ ರಂಗ ಸಾರಸ್ವತ ಸಂಸ್ಥೆಗಳ ಸಹಯೋಗದಲ್ಲಿ ಕುಮಟಾದ ಸರಸ್ವತಿ ಪಿಯು ಕಾಲೇಜಿನ ಆವರಣದಲ್ಲಿ ನಡೆದ ಯಾರು ಹಿತವರು ನಿಮಗೆ ಸಂವಾದ ಕಾರ್ಯಕ್ರಮದಲ್ಲಿ ನಡೆಯಲಿರುವ ಸಮಾಜದಲ್ಲಿ ಮನ್ನಣೆ ಯಾರಿಗೆ, ಹಣವಂತರು ಗುಣವಂತರು ಎನ್ನುವ ಕಾರ್ಯಕ್ರಮದಲ್ಲಿ ಕೊಂಕಣ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಮುರಳೀಧರ ಪ್ರಭು ಅವರು ಮಾತನಾಡಿದರು.
ಹಾಗಾಗಿ ಅಲ್ಲ, ಇದು ಒಂದು ರೀತಿಯ ಜ್ಞಾನ ಸತ್ರ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮ್ಮಲ್ಲಿ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕಲಾವಿದರಿಂದ ತೆಂಕು ಬಡಗಿನ ಯಕ್ಷಗಾನ ಇದೆಲ್ಲ ನಾವು ಕೇಳ್ತಾ ಇದ್ದೀವಿ. ಆದರೆ ಈ ಸಲ ಪ್ರಥಮ ಸಲ ಈ ರೀತಿ ದಕ್ಷಿಣೋತ್ತರ ಜಿಲ್ಲೆಯ ಕಲಾವಿದರಿಂದ ಈ ರೀತಿ ಒಂದು ಜ್ಞಾನ ಸತ್ರ ನಡೀತಾ ಇದೆ. ನನಗೆಲ್ಲೋ ಒಂದು ಧ್ವನಿ ಅಲ್ಲಿ ಕೇಳ್ತಾ ಇದೆ ಅಂತ ಹೇಳಿದ್ರೆ, ಮನ್ನಣೆ ಯಾರಿಗೆ, ಗುಣವಂತರಿಗೋ ಹಣವಂತರಿಗೆ? ಆದರೆ ನನಗೆ ಕಾಣ್ತಾ ಇರೋ ಇಲ್ಲಿ ಸೇರಿರುವ ಎಲ್ಲ ಗುಣವಂತರು ಕೇವಲ ಹಣವಂತರಿಗೆ ಮಾತ್ರ ಮಾನವ ಯಾಕೆ ಕೊಡ್ತಾ ಇದ್ದೀರಿ ಎಂಬ ಧ್ವನಿ ಇಲ್ಲಿ ಕಾಣ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಬಹುಶಃ ಎಲ್ಲ ಗುಣವಂತರು ಸೇರಿ ಕೇವಲ ಹಣವಂತರಿಗೆ ಯಾಕೆಪ್ಪ ಮಾನ ಅಂತ ಕೇಳ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಒಂದೇ ಒಂದು ಪುಟ್ಟ ಉದಾಹರಣೆ ನಾನು ಕೊಡಲು ಬಯಸ್ತೇನೆ. ಇದು ಯಾವ ಉಪಮೆ, ಇದಕ್ಕೆ ಎಷ್ಟು ಸಮಂಜಸವೋ ಗೊತ್ತಿಲ್ಲ. ಇಬ್ಬರು ಸಾಧುಗಳು ಮಾತಾಡ್ಕೊಳ್ತಿದ್ರಂತೆ. ಸಾಧು ಕೋ ಸಾಧು ಮೇಲೆ ತೋ ಕರೆ ದೋ ದೋ ಬಾತ್, ಗದೆ ಕೋ ಗದೆ ಮೇಲೆ ತೋ ಮಾರೆ ದೋ ದೋ ಲಾತ್ ಅಂತಿದೆ, ನಮ್ಗೆ ಗೊತ್ತಿದೆ. ಸಾಧುಗಳಂದ್ರೆ ಉತ್ತಮ ಮಾತು ಮಾತಾಡ್ತಾರೆ. ಸಾಧು ಒಬ್ಬ ಇನ್ನೊಬ್ಬ ಸಾಧುನ ಹತ್ರ ಹೇಳಿದ್ನಂತೆ, ಮತ್ತೆ ನೀನೇನಪ್ಪ ದೇವರಿಗಿಂತ ದೊಡ್ಡವನಯ್ಯ ಅಂತ ಕೇಳಿದಂತೆ ಇನ್ನೊಬ್ಬ ಸಾಧುನಿಗೆ. ಹೌದು, ನಾನು ದೇವರಿಗಿಂತ ದೊಡ್ಡವ. ಏನು ಹೇಳ್ತೀಯ ನೀನು, ಹೇಳು, ಹ್ಯಾಂಗೆ ಹೇಳ್ತೀಯ ಕೇಳು. ನೋಡು, ದೇವರು ನನ್ನೊಳಗಿದ್ದಾನೆ ಅಂದಮೇಲೆ ನಾನು ದೇವರಿಗಿಂತ ದೊಡ್ಡವನಲ್ವಾ? ಏನು ಅಹಂಕಾರದ ಮಾತಪ್ಪ ನಿಂದು, ದೇವರಿಗಿಂತ ನೀನು ದೊಡ್ಡವ ಅಂತ ಹೇಳು ಸರಿಯಾ? ಆವಾಗ ಆ ಸಾಧು ಹೇಳಿದ ಮಾತು ಬಹಳ ಗಮನ ಬಿಟ್ಟು ಕೇಳಿ. ಅವನು ಹೇಳಿದ್ನಂತೆ, ಹಾ ಹಾ, ನಿನಗೆ ನನಗೆ ಅಹಂಕಾರ ಅಂತ ಅನಿಸ್ತಿದೆಯೋ, ಹಾಗಾದ್ರೆ ನಿನ್ನ ದೇವರಿಗೆ ಒಂದು ಹೇಳು, ನನ್ನನ್ನು ಅವನ ಹೃದಯದಲ್ಲಿ ಇಟ್ಕೊಳ್ಳಿಕ್ಕೆ ಹೇಳಿಬಿಡು. ಎರಡು ಅರ್ಥ ಒಂದೇ. ಅಂದರೆ ನಾನು ನಿನ್ನ ಹೃದಯದಲ್ಲಿ ಇರೋದು, ನೀನು ನನ್ನ ಹೃದಯದಲ್ಲಿ ಇರೋದು ಒಂದೇ. ಅಂದರೆ ಇದು ಉಪಮೆ ಯಾಕೆ ನಾನು ಕೊಟ್ಟೆ ಅಂತ ಹೇಳಿದ್ರೆ, ಹಣವಂತರಲ್ಲೂ ಕೆಲವು ಗುಣವಂತರು ಇದ್ದರೆ ಅಥವಾ ಗುಣವಂತರಲ್ಲೂ ಸಾಕಷ್ಟು ಹಣ ಇದ್ದರೆ ಈ ಒಂದು ಇದರ ಅವಶ್ಯಕತೆ ಇಲ್ಲಾಗಿತ್ತು ಅನಿಸ್ತದೆ. ಅದು ಏನು ಹೇಳ್ತಾರೆ, ನಮ್ಮಲ್ಲಿ ಅಧ್ಯಾತ್ಮದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಇಬ್ಬರು, ದೇವರು ಮತ್ತು ಮನುಷ್ಯ ಬೇರೆ ಬೇರೆ ಅಂತ ತೋರಿಸೋದು. ಹಾಗೆ ಹಣವಂತರಲ್ಲಿಯೂ ಗುಣವಂತರು ಇದ್ದಾರೆ, ಗುಣವಂತರಲ್ಲಿಯೂ ಹಣವಂತರು ಇರಬೇಕು, ಅಥವಾ ಅವರಲ್ಲೂ ಕೂಡ ಹಣ ಬೇಕು ಅಂತ ನಾವು ಇಚ್ಛಿಸುವುದು.
ಬಿಜೆಪಿ ಪ್ರಮುಖರಾದ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಒಳ್ಳೆಯ ಗುಣವನ್ನು ಹೊಂದಿದವರು ಮಾತ್ರ ಸುಭದ್ರ ಸಮಾಜವನ್ನ ನಿರ್ಮಾಣ ಮಾಡಬಲ್ಲರು. ಆದರೆ ಹಣವು ಈ ಕಾಲದಲ್ಲಿ ಬದುಕಿನ ಭಾಗವಾಗಿದೆ ಎಂದರು.
ಇವತ್ತಿನ ದಿನಗಳಿಗೆ ಅತ್ಯಂತ ಅಗತ್ಯವಾದ, ಇಲ್ಲಿ ಚರ್ಚಿತವಾಗುವಂಥ ವಿಷಯ ಕೂಡ ಹಾಗೆ. ಇದು ಕೇವಲ ಮನ ಮನಿಗಳ ಮ್ಯಾಟ್ರ್ ಅಷ್ಟೇ ಅಲ್ಲ, ಮಿದುಳಿಗೂ ಬೇಕಾದಂಥ ಮ್ಯಾಟ್ರು. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಅನೇಕ ಜಂಜಾಟಗಳ ಮಧ್ಯೆ ಕ್ಷಣಿಕ ಹಿತಕ್ಕಾಗಿ ಉಚಿತ ಯೋಜನೆಗಳು ಅಥವಾ ಯಾವುದೇ ಕ್ಷಣಿಕಕ್ಕಾಗಿ ಚಿಂತಿಸುವುದನ್ನು ಬಿಟ್ಟು ದೀರ್ಘಕಾಲೀನಕ್ಕೆ ಅನುಕೂಲವಾಗುವಂಥ ಯೋಚನೆಯನ್ನು ಮಾಡಬೇಕಾದಂಥ ವಿಚಾರ ಬಹಳ ಸ್ತುತ್ಯಾರ್ಹವಾದಂಥದ್ದು. ಇದು ಕೇವಲ ಪಟ್ಟಣಗಳಷ್ಟೇ ಅಲ್ಲ, ಹಳ್ಳಿ ಹಳ್ಳಿಗೂ ತಲುಪಬೇಕಾದಂಥ ಆ ಒಂದು ವಿಷಯ ಇದು.
ಚಾರ್ಟರ್ಡ್ ಅಕೌಂಟೆಂಟ್ ವಿನಾಯಕ ಹೆಗಡೆ ಮಾತನಾಡಿ, ಇಂತಹ ಕಾರ್ಯಕ್ರಮವನ್ನು ಸಂಘಟಿಸುತ್ತಿರುವ ಸತ್ವಾಧಾರ ಫೌಂಡೇಶನ್ ಜ್ಞಾನವನ್ನ ಹಂಚುತ್ತಿದೆ, ಜ್ಞಾನದ ಯಜ್ಞ ನಡೆಸುತ್ತಿದೆ. ಸಂಸ್ಥೆ ಜೊತೆಗೆ ತಾವು ಸದಾ ನಿಂತು ಸಂಸ್ಥೆಗೆ ಬಲ ತುಂಬುತ್ತೇವೆ ಎಂದರು. ಅತಿಥಿಯಾಗಿ ಪಾಲ್ಗೊಂಡ ಶಾಸಕ ದಿನಕರ್ ಶೆಟ್ಟಿ ಮತ್ತು ಉದ್ಯಮಿ ವಸಂತರಾವ್ ಮಾತನಾಡಿದರು. ಬಳಿಕ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಸಮಾಜದಲ್ಲಿ ಮನ್ನಣೆ ಯಾರಿಗೆ, ಹಣವಂತರಿಗೋ ಗುಣವಂತರಿಗೋ ಎಂಬ ವಿಷಯದ ಬಗ್ಗೆ ಎರಡು ತಂಡಗಳಲ್ಲಿ ವಾದಗಳು ನಡೆದವು. ಗುಣವಂತರಿಗೆ ಸಮಾಜದಲ್ಲಿ ಮನ್ನಣೆ ಕುರಿತು ಮಾತನಾಡಿದ ಕುಂದಾಪುರದ ದಾಮೋದರ ಶರ್ಮಾ ಹಾಗೂ ಶಿಕ್ಷಕ ಮಂಜುನಾಥ ಗಾಂವ್ಕರ್ ಬರ್ಗಿ, ತಿಗಣೇಶ್ ಮಾಗೋಡ್, ಪ್ರಶಾಂತ್ ಹೆಗಡೆ ಮೂಡಲಮನೆಯವರು ಪುರಾಣದಲ್ಲಿ ರಾಮನ ಶ್ರೇಷ್ಠತೆ, ಕೃಷ್ಣನ ಸರಿತಪ್ಪು ನಿರ್ಣಯಿಸುವ ಗುಣವನ್ನು ಜಗತ್ತು ಕೊಂಡಾಡಿದೆ. ಸಂಪತ್ತು ಅಧಿಕಾರದಿಂದ ಬೇಸತ್ತ ಬುದ್ಧ ಮನಶಾಂತಿಗಾಗಿ ಎಲ್ಲವನ್ನ ತ್ಯಾಗ ಮಾಡಿದರಿಂದ ಆತ ಇಂದು ಶ್ರೇಷ್ಠತೆಗೆ ಮಾದರಿಯಾಗಿದ್ದಾನೆ ಎಂದರು. ಹಣವಂತರಿಗೆ ಮನ್ನಣೆ ಕುರಿತು ಮಾತನಾಡಿದ ಕುಂದಾಪುರದ ಮನು ಹಂದಾಡಿ ಹಾಗೂ ಪತ್ರಕರ್ತ ಕೃಷ್ಣಮೂರ್ತಿ ಹೆಬ್ಬಾರ್, ಸಂದೀಪ್ ಭಟ್ ಕಾಗಾಲ್, ಚಿದಾನಂದ ಭಂಡಾರಿ, ನಮ್ಮ ಆಸೆ ಗುರಿ ಎಲ್ಲ ಸಂಪಾದನೆಯ ಮೂಲಕ ಅಂತಿಮವಾಗಿ ತಲುಪುವುದು ಹಣವನ್ನೇ. ಹಿಂದೆಲ್ಲ ಬದುಕಿನ ಅನಿವಾರ್ಯತೆಗೆ ವಸ್ತುಗಳ ವಿನಿಮಯ ಪದ್ಧತಿ ಇತ್ತು. ಇಂದು ಅದೇ ಬದುಕಿನ ಅಗತ್ಯಕ್ಕೆ ಹಣ ನೆರವಾಗುತ್ತಿದೆ ಎಂದರು.
ಒಂದು ತಗೊಳತ್ತೆ, ಎರಡು ತಗೊಳತ್ತೆ, ಗುಣವಂತರಿಗೂ ಕೂಡ ಹಣದ ಆಸೆ ಇದ್ದೇ ಇರ್ತದೆ. ಆದ್ದರಿಂದ ನಾವು ಈ ವಿಚಾರವನ್ನು ಕೂಲಂಕುಷವಾಗಿ ತಗೊಂಡ್ರೆ ಈ ಕಾಲದಲ್ಲಿ, ಕಲಿಯುಗದಲ್ಲಿ ಹಣಕ್ಕೆ ಸ್ವಲ್ಪ ಬೆಲೆ ಹೆಚ್ಚು, ಗುಣಕ್ಕೆ ಬೆಲೆ ಇಲ್ಲ ಅಂತಿಲ್ಲ. ಹಣ ಇದ್ದವರು, ಆಗ ಶ್ರೀಯುತ ಶಾಸಕರು ಹೇಳಿದರು, ಹಣ ಇದ್ದವರಿಗೂ ಗುಣ ಇರ್ತದೆ ಅಂತ ಹೇಳಿದ್ದಾರೆ. ಹಣ ಇದ್ದವರಿಗೂ ಗುಣ ಇರ್ತದೆ, ಸತ್ಯ. ಹಣ ಇದ್ದವರಿಂದ ಈ ಹೆಚ್ಚಿನ ಕಾರ್ಯಕ್ರಮಗಳು ಏನಾಗ್ತವೆ ಕೇಳಿದರೆ, ಆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗೋದು ಹಣ ಇದ್ದವರ ಆ ಗುಣದಿಂದ. ಏನು ಮಾಡ್ತಾರೆ ಕೇಳಿದರೆ, ನೀವು ಅಲ್ಲಿ ಗುಣವಂತರು ಅಂತ ನಾನು ಹೇಳುವುದಲ್ಲ, ಹಣ ಇದ್ದವರ ಹಣದ ಗುಣದಿಂದ ಏನೋ ದೊಡ್ಡ ಕಾರ್ಯಕ್ರಮ ಆಗಬೇಕು, ಅಲ್ಲಿ ಡೊನೇಷನ್ ಕೊಡುವವರು ಯಾರು ಕೇಳಿದರೆ ಹಣವಂತರೇ ಬಿಟ್ಟರೆ ಗುಣವಂತರು, ಶ್ಯಾಮೇನು ಒಳ್ಳೇದಾಯ್ತಲ್ಲ, ಸ್ವಲ್ಪ ಇನ್ನೂ ಎತ್ತರ ಹಾಕಿದ್ರೆ ಆಗ್ತಿತ್ತಂದ್ರಲ್ಲ ಕಾರ್ಯಕ್ರಮ ನಡೀಲಿಕ್ಕಿಲ್ಲ. ಮತ್ತು ಇನ್ನೂ ಒಂದು 10 ಲೈಟ್ ಹಾಕಿದ್ರೆ ಆಗ್ತಿತ್ತು. 10 ಲೈಟ್ ಕೊಡುವುದು ಯಾರು? ನಾನು ಮಾತಾಡೋಣ, ಯಾರೋ ಒಬ್ರದ್ದು ಗುಣ ಹಣ ಅಂತ ಇದ್ದರೆ ಮಾತ್ರ ಹಣ ಕೊಡೋದು. ನನ್ನ ಕುಂದಾಪುರ ಭಾಷೆ ಅರ್ಥ ಆಗ್ತಲ್ಲ ನಿಮಗೆ? ಹಾಂ, ಅಡ್ಡಿಲ್ಲ. ಕಡೆಗೆ ಮಾತಾಡ್ಕಂತ ಮಾತಾಡ್ಕಂತ ಮತ್ತೆ ಇನ್ನೂ ಕೆಲವು ಪುರಾಣದ ಉದಾಹರಣೆ ಕೊಡಬಲ್ಲೆ. ಆದರೆ ಯಾಕಂದರೆ ನಾವು ಇಲ್ಲಿ ಗುಣವಂತರಲ್ಲ ಹಣವಂತರಂತ ಹೇಳಬೇಕು. ಓ, ಇಲ್ಲೆಲ್ಲ ಲೈವ್ ಇದೆ, ಅದೊಂದು ಮತ್ತೆ ಬೇರೆ ಬೇರೆ ಕಮೆಂಟ್ ಶುರುವಾಗುತ್ತೆ ಅಂತೇಳಿ ಆದಷ್ಟು ನುಂಗಿ ನೀರು ಕುಡಿದು ನನಗೆ ಎಷ್ಟು ಬೇಕು ನನ್ನ ವ್ಯಾಪ್ತಿಯಲ್ಲೇ ಮಾತಾಡ್ತೇನೆ. ಯಾಕಂದರೆ ಹಣವಂತರು ಮನ್ನಣೆ ಹೆಚ್ಚು ಅನ್ನೋದನ್ನು ಒಂದು ಸಾಕ್ಷಿ ಹೇಳಬಲ್ಲೆ. ಈಗ ದೊಡ್ಡದು ಯಾವುದೋ ಒಂದು ಧಾರ್ಮಿಕ ಕಾರ್ಯಕ್ರಮ.
ರವೀಂದ್ರ ಭಟ್ ಸೂರಿ ಸಮಗ್ರ ಚರ್ಚಾ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಡಾಕ್ಟರ್ ಜಿಎಲ್ ಹೆಗಡೆ ಅಭಿನಂದನಾ ನುಡಿಗಳನ್ನು ಆಡಿದರು. ಸತ್ವಧಾರ ಫೌಂಡೇಶನ್ ಸಂಸ್ಥಾಪಕ ಗಣೇಶ್ ಜೋಶಿ ಸ್ವಾಗತಿಸಿದರು. ಜಯದೇವ ಬಳಗಂಡಿ ಕಾರ್ಯಕ್ರಮ ನಿರೂಪಿಸಿದರು. ಆಭರಣ ಜ್ಯುವೆಲರೀಸ್ನಿಂದ ಪ್ರೇಕ್ಷಕರಲ್ಲಿ ಅದೃಷ್ಟವಂತರನ್ನ ಆಯ್ಕೆ ಮಾಡಿ ಬಹುಮಾನ ನೀಡಲಾಯಿತು. 500ಕ್ಕೂ ಹೆಚ್ಚು ಜನರು ಆಗಮಿಸಿ ವಾಗ್ಮಿಗಳ ಮಾತಿಗೆ ತಲೆದೂಗಿದರು. Canara Plus News, Kumta.